ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರಿಗೆ ಮೋಷನ್ ಸರಿ ಆಗೋದಿಲ್ಲ. ಅವರಿಗೆ ಕೆಲವರು ಹೋಗ್ತಾರೆ, ಚೂರು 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 ಚೂರಾಗಿ ಮೋಷನ್ ಮಾಡ್ತಾರೆ. ಈಸಿಯಾಗಿ ಮೋಷನ್ ಫ್ಲೋ ಆಗಿ ಹೋಗೋದಿಲ್ಲ. ಟಾಯ್ಲೆಟಿಗೆ ಹೋದರೆ ಎರಡರಿಂದ ಐದು ನಿಮಿಷದೊಳಗಡೆ ಟಾಯ್ಲೆಟ್ ಮುಗಿಸ್ಕೊಂಡು ಹೊರಗಡೆ ಬರಬೇಕು. ಅಷ್ಟು ಕ್ಲೀನಾಗಿ ಹೋಗಬೇಕು. ನಮ್ಮ ಆಯುರ್ವೇದ ಡಾಕ್ಟರ್ ಹೇಗೆ ಹೇಳ್ತಾರೆ ಅಂತಂದರೆ, ಹಸು ಸಗಣಿ ಹಾಕ್ತೆ ಆಗುತ್ತಲ್ಲ ಹಾಗೆ ದಪ್ಪ ದಪ್ಪ ಅಂತ ಸಗಣಿ ಹಾಕುತ್ತಲ್ಲ ಆ ಥರ ಹೋಗಬೇಕು, ಮಾಡಬೇಕು, ಬರಬೇಕು. ಇಷ್ಟೇ. ಎರಡರಿಂದ ಐದು ನಿಮಿಷದೊಳಗಡೆ ನಮ್ಮ ಟಾಯ್ಲೆಟ್ ಕೆಲಸ ಮುಗಿಬೇಕು. ಆದರೆ ಇವತ್ತು ಎಷ್ಟೋ ಜನ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಟಾಯ್ಲೆಟ್ ಕೂತ್ಕೊಳ್ತಾರೆ. ಅದಕ್ಕೊಂದು ಮೋಷನ್ ಕ್ಲಿಯರ್ ಆಗದೆ ಕ್ಲಿಯರ್ ಆಗಿ ಹೋಗದೆ ಇರೋದು ಒಂದು ಕಾರಣ. ಇನ್ನು ಕೆಲವು ಜನ ಮೊಬೈಲ್ ತಗೊಂಡು ಹೋಗ್ತಾರೆ ಟಾಯ್ಲೆಟಿಗೆ. ತುಂಬ ದೊಡ್ಡ ತಪ್ಪು. ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಅವರಿಗೆ ಅದಂತೂ ಈಗ ವೆಸ್ಟರ್ನ್ ಕಮೋಡ್ ಇದ್ಬಿಟ್ರಂತೂ ಅವ್ರಿಗೆ ಸುಲಭ ಕೂತ್ಕೊಳ್ಳೋಕ್ಕೆ. ಅಂಥವ್ರು ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಳ್ಬೇಕು. ಆಗ ಅವ್ರು ಬೇಗ ಮುಗಿಸ್ಕೊಂಡು ಬರ್ತಾರೆ. ಮೊಬೈಲ್ ಗಿಬೈಲ್ ನೋಡ್ತಾ ಕೂತ್ಕೊಳ್ಳೋದಿಲ್ಲ. ಮೊಬೈಲ್ ನೋಡೋ ಹ್ಯಾಬಿಟ್ ಇರೋರಿಗೆ ಹಾಗೆ ಮಾಡಬೇಕು, ಇಂಡಿಯನ್ ಟಾಯ್ಲೆಟಲ್ಲಿ ಕೂರಿಸ್ಬೇಕು. ಇದು ಎಷ್ಟೋ ಮನೇಲಿದೆ, ನಿಮ್ ಕೇಳಿದ್ರೆ ನಿಮಗೂ ನಗು ಬರ್ಬೋದು, ನಮ್ಮ ಮನೇಲೂ ಹೀಗೆ ಅಂತ. ಟಾಯ್ಲೆಟಿಗೆ ಹೋದರು ಅರ್ಧ ಗಂಟೆ ಆದರೂ ಈಚೆ ಬರೋದಿಲ್ಲ. ಆದರೆ ಕೆಲವರು ಜನಕ್ಕೆ ನಿಜವಾಗ್ಲೂ ಪ್ರಾಬ್ಲಮ್ ಇರುತ್ತೆ, ಹೋಗ್ಲಿಕ್ಕಾಗಲ್ಲ, ಪ್ರೆಷರ್ ಬರುತ್ತೆ, ಇದು ಮಾಡುತ್ತೆ, ಚೂರು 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 ಚೂರೇ ಹೋಗ್ತಾ ಇರ್ತಾರೆ. ಯಾಕೆ ಹಾಗಾಗುತ್ತೆ ಅಂತಂದ್ರೆ, ಅಲ್ಲಿ ದೊಡ್ಡ ಕರಳಿಂದ ಕೆಳಗಡೆ ಗುದದ್ವಾರದವರೆಗೂ ಬರ್ಲಿಕ್ಕೆ ಸ್ಪೇಸ್ ಕಡಿಮೆ ಇರುತ್ತೆ ಅವರಿಗೆ. ಅಂದ್ರೆ ಅಲ್ಲಿ ಆಕಾಶ ತತ್ವ ಕಡಿಮೆ ಇರುತ್ತೆ. ಅಲ್ಲಿ ನಾವು ಆಕಾಶ ತತ್ವವನ್ನ ಜಾಸ್ತಿ ಮಾಡಬೇಕು. ಹಾಗಾಗ್ತಾ ಇದೆ ಅಂತಂದ್ರೆ ಅದಕ್ಕೆ ಆಕಾಶ ತತ್ವವನ್ನು ಜಾಸ್ತಿ ಮಾಡ್ಲಿಕ್ಕೆ ಈ ಪರ್ಪಲ್ ಕಲರ್ ಉಪಯೋಗಿಸ್ಬೇಕು. ಎಲ್ಲಿ ಉಪಯೋಗಿಸ್ಬೇಕು ನೋಡಿ, ಬಲಗೈ ಉಂಗುರದ ಬಲಗೈ ಕಿರುಬೆರಳು, ಬಲಗೈ ಕಿರುಬೆರಳು ಆಕಾಶ ತತ್ವವನ್ನು ಪ್ರತಿನಿಧಿಸೋದು. ಬಲಗೈ ಮೊದಲನೇ ಜಾಯಿಂಟ್ ಇದೆಯಲ್ಲ, ಅಥವಾ ಬಲಗೈ ಕಿರುಬೆರಳಿನ ಮೊದಲನೇ ಜಾಯಿಂಟ್ ಇದೆಯಲ್ಲ, ಇದು ದೊಡ್ಡ ಕರಳಿನ ಜಾಯಿಂಟ್. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ನೋಡ್ಕೊಳ್ಳಿ, ಇದು ಸ್ಟಮಕ್ ರಿಫ್ಲೆಕ್ಸು, ಇದು ದೊಡ್ಡ ಕರಳಿನ ಜಾಯಿಂಟು, ಮೊದಲನೇ ಜಾಯಿಂಟ್ ಇದೆಯಲ್ಲ. ನೀವು ಮೊದಲನೇ ಜಾಯಿಂಟಿಗೂ ಹಾಕ್ಬೋದು.
ಇನ್ನು ಬೇರೆ ಕಲರ್ ಹಾಕೋಕ್ಕಿದ್ದಕ್ಕೆ ಚಿಕ್ಕ ಚಿಕ್ಕದು ಹಾಕ್ತಾ ಇದ್ದೀನಿ. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸಿಗೂ ಹಾಕಿ, ದೊಡ್ಡದು ಹಾಕಿ ಪರವಾಗಿಲ್ಲ, ಫುಲ್ ಸುತ್ತನೂ ಹಾಕ್ಬೋದು. ಹಾಕಿದಾಗ ಅಲ್ಲಿ ಆಕಾಶ ತತ್ವ ಕ್ರಿಯೇಟ್ ಆಗುತ್ತೆ, ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಆಗ ಮಲ ಈಸಿಯಾಗಿ ಹೊರಗಡೆ ಬರುತ್ತೆ. ಆ ಚೂರು ಚೂರೇ ಹೋಗ್ತಾರಲ್ಲ, ಆ ಥರ ಆಗೋದಿಲ್ಲ, ಈಸಿಯಾಗಿ ಫ್ಲೋ ಆಗುತ್ತೆ, ಈಸಿಯಾಗಿ ಹೋಗ್ತಾರೆ. ಕೆಲವರಿಗೆ ಏನಾಗುತ್ತೆ ಅಂದರೆ ಆಕಾಶ ತತ್ವ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಅಂದರೆ ಅವರಿಗೆ ಮೋಷನ್ ಮಾಡಬೇಕು ಅಂತ ಪ್ರೆಷರೇ ಬರೋದಿಲ್ಲ. ಆಗ ಏನು ಮಾಡಬೇಕು? ಆಗ ಆಕಾಶ ತತ್ವವನ್ನು ಕಡಿಮೆ ಮಾಡಬೇಕು. ಈಗ ನೋಡಿ, ಒಂದು ಒಂದು ಇಷ್ಟು ದೊಡ್ಡ ಪೈಪ್ನಲ್ಲಿ, ಒಂದು ಇಂಚು ಪೈಪ್ನಲ್ಲಿ ನಾವು ನೀರನ್ನ ಬಿಟ್ಟರೆ, ಆಗ ಒಂದು ಅರ್ಧ ಇಂಚು ಪೈಪ್ನಲ್ಲಿ ನೀರನ್ನು ಬಿಟ್ಟರೆ ಫೋರ್ಸಾಗಿ ಹೋಗುತ್ತೆ ಅಂತ ಇಟ್ಕೊಳ್ಳಿ. ಅದೇ ಅರ್ಧ ಇಂಚು ಪೈಪಲ್ಲಿ ನೀರು ಹೋಗೋ ಅಷ್ಟನ್ನೇ ನೀರನ್ನ ನೀವು ಒಂದು ಇಂಚು ಪೈಪ್ನಲ್ಲಿ ಬಿಟ್ಟರೆ ನಿಧಾನಕ್ಕೆ ಬರುತ್ತೆ. ಸಣ್ಣ ಪೈಪು ಅರ್ಧ ಇಂಚು ಪೈಪ್ನಲ್ಲಿ ನೀವು ನೀರು ಬಿಟ್ಟರೆ, ನೀರು ಇದು ಬಿಟ್ಟರೆ ಎಷ್ಟು ಜೋರು ಹಿಂಗೆ ಹೋಗುತ್ತೆ, ಫೋರ್ಸ್ ಇರುತ್ತೆ ಒಂಥರ. ಅದೇ ನೀರಿನ ವೇಗ ಇರ್ತಕ್ಕಂಥದ್ದಕ್ಕೆ ನೀವು ಒಂದು ಇಂಚು ಪೈಪ್ ಹಾಕಿದ್ರೆ ಅಥವಾ ಒಂದೂವರೆ ಇಂಚ್ ಒಂದೂವರೆ ಇಂಚು ಪೈಪ್ ಹಾಕಿದ್ರೆ ಸ್ಲೋ ಆಗಿ ಹೋಗುತ್ತೆ, ಅಂದರೆ ಸ್ಪೇಸ್ ಜಾಸ್ತಿ ಇರುತ್ತೆ. ಅದೇ ಥರ ನಮ್ಮ ಲಾರ್ಜ್ ಇಂಟೆಸ್ಟೈನಲ್ಲಿ, ದೊಡ್ಡ ಕರಳಿನಲ್ಲಿ ಮತ್ತು ಆ ನಾಳದಲ್ಲಿ ಗುದದ್ವಾರದವರೆಗೂ ಸ್ಪೇಸ್ ಜಾಸ್ತಿ ಇದ್ಬಿಟ್ರು ಕೂಡ ನಮಗೆ ಮೋಷನ್ ಪ್ರೆಷರೇ ಪ್ರೆಷರೇ ಬರೋದಿಲ್ಲ, ಮೋಷನ್ನೇ ಪ್ರೆಷರ್ ಆಗೋದೇ ಇಲ್ಲ ನಮಗೆ. ಏನು ಮಾಡಿದ್ರು ಆವಾಗಲೂ ಕೂಡ ಮೋಷನ್ ಉಳ್ಕೊಂಡ್ಬಿಡುತ್ತೆ, ಕ್ಲಿಯರಾಗಿ ಪಾಸ್ ಆಗೋದಿಲ್ಲ, ಕ್ಲಿಯರಾಗಿ ಹೋಗೋದಿಲ್ಲ. ನಾವೇನೋ ಆಯಿತು ನಾವು ಹೋಗಲೇ ಇಲ್ಲ ಅಂತ ಹೇಳ್ಕೊಂಡು ನಾವು ಒತ್ತಾಯ ಮಾಡಿ ಕೂತ್ಕೊಂಡ್ರು ಕೂಡ ಕ್ಲಿಯರಾಗಿ ಹೋಗೋದೇ ಇಲ್ಲ. ಆಗೇನು ಮಾಡಬೇಕು ಅಂತಂದರೆ ಸ್ಪೇಸನ್ನು ಕಡಿಮೆ ಮಾಡಬೇಕು, ಆಕಾಶ ತತ್ವವನ್ನು ಕಡಿಮೆ ಮಾಡಬೇಕು. ಅದಕ್ಕೆ ನಾವು ಡಾರ್ಕ್ ಬ್ಲೂ ಕಲರ್ನ ಉಪಯೋಗಿಸ್ಬೇಕು. ನೋಡಿ, ಆಕಾಶ ತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ಸ್ಕೈ ಪರ್ಪಲ್ ಕಲರು, ಆಕಾಶ ತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ಯಾವುದು ಪರ್ಪಲ್ ಕಲರು, ಆಕಾಶ ತತ್ವವನ್ನು ಕಡಿಮೆ ಮಾಡಲಿಕ್ಕೆ ಡಾರ್ಕ್ ಬ್ಲೂ ಕಲರ್. ನೀವು ಅವಾಗ ಈ ಬಲಗೈ ಕಿರುಬೆರಳಿನ ಮೊದಲನೇ ಜಾಯಿಂಟಿಗೆ ಹೀಗೆ ಡಾರ್ಕ್ ಬ್ಲೂ ಕಲರ್ ಹಾಕಿ ಮತ್ತು ಇಲ್ಲಿ ಸ್ಟಮಕ್ ಡಾರ್ಕ್ ಬ್ಲೂ ಕಲರ್ ಹಾಕಿ.
ಈಸಿಯಾಗಿ ಮೋಷನ್ ಪಾಸ್ ಆಗುತ್ತೆ. ಅದು ನೋಡ್ಕೊಳ್ಳಿ, ನಿಮ್ಗೆ ಹೇ ಯಾವ ಥರದೆಲ್ಲ ಆಗ್ತಾ ಇದೆ, ಮೋಷನ್ ಹೋಗ್ತಾ ಇದೆ, ಚುರ್ಚೂರ ಚುರ್ಚೂರ ಹೋಗ್ತಾ ಇದೆ, ಪ್ರೆಷರ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಬಟ್ ಕ್ಲಿಯರ್ ಪಾಸ್ ಆಗ್ತಾ ಇಲ್ಲ ಅಂದ್ರೆ ನಿಮಗೆ ಸ್ಪೇಸ್ ಕಡಿಮೆ ಇದೆ, ಸ್ಪೇಸ್ ಜಾಸ್ತಿ ಮಾಡಬೇಕು, ಅದಕ್ಕೆ ಪರ್ಪಲ್ ಕಲರ್ ಹಾಕ್ಬೇಕು. ಇಲ್ಲ ನಿಮ್ಗೆ ಪ್ರೆಷರೇ ಬರ್ತಾ ಇಲ್ಲ, ಅಂತೂ ಒತ್ತಾಯ ಮಾಡಿ ಒಳಗ ಹೋಗ್ಲೇಬೇಕು ಅಂತ ಕೂತ್ಕೊಂಡು ಹೋಗ್ಲು ಈಸಿಯಾಗಿ ಕಂಪ್ಲೀಟ್ ಆಗಿ ಮೋಷನ್ ಕ್ಲಿಯರ್ ಆಗಿ ಹೋಗ್ತಾ ಇಲ್ಲ ಅಂತ ಅನ್ಸಿದ್ರೆ ಸ್ಪೇಸ್ ಕಡಿಮೆ ಮಾಡಬೇಕು. ಹೀಗೆ ಮಾಡಿ ನೀವೊಂದು ಒಂದು ಎರಡು ಮೂರು ದಿವಸ ಹಚ್ಚಿದ್ರು ಸಾಕು, ನಿಮಗೆ ಈ ಸಮಸ್ಯೆಯಿಂದ ಹೊರಬಂದ್ಬಿಡ್ತೀರ. ನೀವು ನೋಡಿ, ಕೆಲವರಿಗೆ ಮೋಷನ್ ಸರಿ ಆಗೋದಿಲ್ಲ, ಎಷ್ಟೋ ಅವರಿಗೂ ಕೂಡ ರಾತ್ರಿ ಸಂಜೆ ಒಂದು ಆರು ಆರು ಏಳು ಗಂಟೆ ಹತ್ತಿ ಹಚ್ಚಿ ಇಲ್ಲಿ, ಆಮೇಲೆ ಇಲ್ಲಿ ಹಚ್ಚಿ ರಾತ್ರಿ ಮಲಗುವಾಗ ಅಳಿಸ್ಬಿಡಿ, ಬೆಳಗ್ಗೆ ಈಸಿಯಾಗಿ ಮೋಷನಿಗೆ ಹೋಗ್ತಾರೆ. ನಮ್ಮ ಆಯುರ್ವೇದಿಕ್ ಒಬ್ರು ಡಾಕ್ಟರ್ ಹೇಳ್ತಾ ಇದ್ರು, ದಿನಕ್ಕೆ ಒಂದ್ಸಲ ಅಂತೂ ನಾವು ಹೋಗ್ತೀವಲ್ವಾ, ಎರಡು ಅಥವಾ ಮೂರು ಸಲ ಹೋದ್ರೂ ತೊಂದರೆ ಇಲ್ಲ, ಎರಡು ಮೂರು ಸಲ ಹೋದ್ರೂ ಆರೋಗ್ಯವಾಗಿ ಇರ್ತಕ್ಕಂಥದ್ದು. ಆರೋಗ್ಯವಾಗಿರ್ತಕ್ಕಂಥವ್ರು ಒಂದ್ ಎರಡು ಮೂರು ಸಲ ಹೋಗ್ತಾರೆ, ಏನು ತೊಂದರೆ ಇಲ್ಲ, ಅಷ್ಟು ಹೋಗ್ಬೇಕು ಅಂತಾನೆ ಹೇಳ್ತಾರೆ. ಎರಡು ಸಲ ಹೋಗಿದ್ದು. ಅದೇ ಈ ಥರ ಮೋಷನ್ ಕ್ಲಿಯರ್ ಆಗಿ ಹೋಗೋದು ಬಹಳ ಬಹಳ ಇಂಪಾರ್ಟೆಂಟ್. ಮೋಷನ್ ಸರಿಯಾಗಿ ಹೋಗ್ಲಿಲ್ಲ ಅಂತಂದ್ರೆ ಅದು ಅಮ್ಮ ಅಮ್ಮವಾಗಿ ಆಮೇಲೆ ಅದು ರಕ್ತಕ್ಕೆ ಸೇರ್ಕೊಂಡ್ಬಿಡುತ್ತೆ, ತುಂಬಾ ಕಾಯಿಲೆಗಳು ಬರುತ್ತೆ. ಮೋಷನ್ ಕ್ಲಿಯರ್ ಆಗ್ಲಿಲ್ಲ ಅಂತಂದ್ರೆ ನಮಗೆ ತುಂಬಾ ಕಾಯಿಲೆಗಳು ಬರುತ್ತೆ. ನಾವು ಇದನ್ನ ತುಂಬಾ ಗಮನಿಸಲು, ಯೂರಿನ್ನು ಮೋಷನ್ನು ಇವೆಲ್ಲ ಸರಿಯಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ಹೋಗ್ಬೇಕು. ಆ ಕಲ್ಮಶಗಳೆಲ್ಲ ದೇಹದಿಂದ ಹೋಗದೆ ಹೋದ್ರೆ ಅದು ಕೊನೆಗೆ ಊರ್ಕೆ ರಕ್ತಕ್ಕೆ ಸೇರ್ಕೊಂಡ್ಬಿಡುತ್ತೆ. ಆಗ ನಮಗೆ ತುಂಬಾ ಬರಬಾರ್ದು ಕಾಯಿಲೆಗಳೆಲ್ಲ ಬರುತ್ತೆ. ಮೋಷನ್ ಕ್ಲಿಯರ್ ಆಗಿರೋದನ್ನ ನೀವು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಇವತ್ತಿನ ಆಹಾರ ಪದ್ಧತಿಯ ಆಹಾರ ಪದ್ಧತಿಯಿಂದಾಗಿ ತುಂಬಾ ಜನಕ್ಕೆ ಮೋಷನ್ ತೊಂದರೆ ಇದೆ. ಅದನ್ನ ನಿವಾರಣೆ ಮಾಡ್ಕೊಳ್ಳಿ. ಯಾವುದೇ ಮಾತ್ರೆ ಗೀತ್ರೆ ತಗೊಳ್ದೇನೆ ನಿವಾರಣೆ ಮಾಡ್ಕೋಬಹುದು, ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.